ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ನಿನ್ನೆನೇ ನಿಮಗೆ ಹೇಳಿದ್ದೆ, ಖಾರ ಬಿಸ್ಕೆಟು ಮತ್ತು ಸ್ವೀಟ್ ಬಿಸ್ಕೆಟ್ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ. ನಿನ್ನೆ ನಾನು ಖಾರ ಬಿಸ್ಕೆಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಇವತ್ತು ಸ್ವೀಟ್ ಬಿಸ್ಕೆಟ್ ರೆಸಿಪಿನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಮಕ್ಕಳಿಗೆ ಆರಾಮಾಗಿ ಇದನ್ನು snacks ಆಗಿ ಕೊಟ್ಕೊಳಿಸ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬ ಈಸಿ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಮೊದಲಿಗೆ ಒಂದು 50 ಗ್ರಾಮ್ ಆಗುವಷ್ಟು ಡಾಲ್ಡಾ ಅಂತ ಕರೀತಾರೆ, ಇಲ್ಲ ವನಸ್ಪತಿ ಅಂತ ಕರೀತಾರಲ್ವ, ಆ ತುಪ್ಪನ ತೊಗೊಂಡಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಆ್ಯಂಡ್ ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ನೋಡಿ. ಅಕಸ್ಮಾತ್ ಏನಾದರೂ ಅಡುಗೆ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂತ ಅಂದರೆ ನೀವೇನು ಮಿಸ್ಟೇಕ್ ಮಾಡಿರ್ತೀರ ಅಂತಂದರೆ ವೀಡಿಯೋನ ಕಂಪ್ಲೀಟಾಗಿ ನೋಡಿರಲ್ಲ. ಸೊ ಹಾಗಾಗಿ ನಿಮಗೆ ಕೆಲವೊಂದು ರೆಸಿಪಿಗಳು ತಪ್ಪಾಗಿ ಆಗ್ಬೋದು ಅಷ್ಟೇ. ಸೊ ಹಾಗಾಗಿ ಆದಷ್ಟು ರೆಸಿಪಿ ವಿಡಿಯೋಗಳನ್ನ ಕಂಪ್ಲೀಟಾಗಿ ನೋಡೋದಕ್ಕೆ ಟ್ರೈ ಮಾಡಿ. ಇವಾಗ 50 ಗ್ರಾಮ್ ಡಾಲ್ಡಾ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಒಂದು 50 ಗ್ರಾಮ್ ಆಗೋಷ್ಟು ಸಕ್ಕರೆ ಪೌಡರ್ನ ತೊಗೊಂಡಿದ್ದೀನಿ. ಅಂದರೆ ಮನೇಲಿರೋ ಸಕ್ಕರೆನ ನೀವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡಿ ಇಟ್ಕೊಳ್ಳಿ. ನೀವು ಡೈರೆಕ್ಟಾಗಿ ಸಕ್ಕರೆನ ಹಾಕಿದ್ರೆ ಕರ್ಗೋದಿಲ್ಲ, ಹಾಗಾಗಿ ಪೌಡರ್ನ ಮಾಡಿ ಇಟ್ಕೊಳ್ಳಿ. ನೋಡಿ, ಇದು ಸಕ್ಕರೆ ಮತ್ತು ಇದು ಏನು ನಾವು ವನಸ್ಪತಿ ಡಾಲ್ಡಾನ ಹಾಕಿದ್ದೀವಲ್ವ, ಸೊ ಅದು ನೀಟಾಗಿ ನಿಮಗೆ ಒಂದು ಕ್ರೀಮಿ ಟೆಕ್ಚರ್ ಬರಬೇಕು. ಅಲ್ಲಿವರೆಗೂ ನೀವು ನೀಟಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಯಾವ ರೀತಿ ಟೆಕ್ಚರ್ ಬರಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಫುಲ್ಲಾಗಿ ನಿಮಗೆ ಕಂಪ್ಲೀಟಾಗಿ ಎರಡಕ್ಕೂ ಚೆನ್ನಾಗಿ ಹೊಂದ್ಕೊಂಡು ಬೆಣ್ಣೆ ಥರ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಮಾಡ್ತಾ ಹೋಗಬೇಕು. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಸ್ವೀಟ್ ಬಿಸ್ಕೆಟ್ ಅಂತಲೂ ಕರೀತಾರೆ, ಮತ್ತು ಬೆಣ್ಣೆ ಬಿಸ್ಕೆಟ್ ಅಂತಲೂ ಕರೀತಾರೆ. ಇದು ಬೇಕ್ರಿನಲ್ಲೆಲ್ಲ ಸಿಗತ್ತೆ ನಿಮಗೆ. ಆದರೆ ಬೆಣ್ಣೆ ಬಿಸ್ಕೆಟು ಅಂದಿದ ತಕ್ಷಣ ಅವ್ರೇನು ಬೆಣ್ಣೆನೇ ಹಾಕಲ್ಲ, ಅವ್ರು ಹಾಕೋದು ಕೂಡ ಡಾಲ್ಡಾನೇ. ಅವ್ರು ಆಲ್ಮೋಸ್ಟ್ ಬೇಕ್ರಿನಲ್ಲೆಲ್ಲ ಯೂಸ್ ಮಾಡೋದು ಡಾಲ್ಡಾನೇ, ಓಕೆನಾ? ಮೈಸೂರು ಪಾಕು ಈ ರೀತಿದಕ್ಕೆಲ್ಲ ನಂದಿನಿ ತುಪ್ಪ ಅದು ಇದು ತುಪ್ಪ ಬಳಸ್ತಾರೆ. ಬಿಟ್ಟರೆ ಈ ರೀತಿ ಬಿಸ್ಕೆಟ್ಗಳೇನಿದೆ ಅಲ್ಲ, ಅದಕ್ಕೆ ಈ ಡಾಲ್ಡಾನೇ ಯೂಸ್ ಮಾಡೋದು. ನೋಡಿ, ಈ ರೀತಿ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ನೀಟಾಗಿ ಬೀಟ್ ಮಾಡ್ಕೋಬೇಕಾಗತ್ತೆ. ಏನೇ ಕಡಿಮೆ ಅಂದ್ರೂ ಒಂದು 2 ನಿಮಿಷಕ್ಕೆ ಆಗೋಗ್ಬಿಡತ್ತೆ ಇದು, ತುಂಬ ಏನು ಟೈಮ್ ತೊಗೊಳೋದಿಲ್ಲ ನಿಮಗೆ. ಈ ಸಕ್ಕರೆ ಚೆನ್ನಾಗಿ ಸ್ವಲ್ಪ ಮೆಲ್ಟ್ ಆಗಬೇಕು, ಸ್ವಲ್ಪ ಲೂಸ್ ಆಗಬೇಕು. ಅಂದರೆ ಫಸ್ಟ್ ಗಟ್ಟಿ ಇತ್ತಲ್ವ, ಇವಾಗ ನೋಡಿ ಎಷ್ಟು ಲೂಸ್ ಆಗಿದೆ. ಸೊ ಈ ಥರ ಮಾಡ್ಕೊಳ್ಳಿ ನೀವು. ಇವಾಗ ನಾನು ಇದಕ್ಕೆ 1 ಕಪ್ ಆಗೋಷ್ಟು, ಅಂದರೆ ಒಂದು ಬಟ್ಲು ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ನೀವು ಎಷ್ಟು ಬಿಸ್ಕೆಟ್ ಮಾಡಬೇಕು ಅಂದ್ಕೊಂಡಿರ್ತೀರಲ್ವ, ಅದಕ್ಕೆ ತಕ್ಕನಂಗೆ ನೀವು ಮೈದಾ ಹಿಟ್ಟನ್ನು ತೊಗೊಳ್ಳಿ. ನಾನಿಲ್ಲಿ ಆಲ್ಮೋಸ್ಟ್ ಒಂದು 20ರಿಂದ 25 ಬಿಸ್ಕೆಟ್ ಆಗಿತ್ತು ಇದರಲ್ಲಿ. ಸೊ ಹಾಗಾಗಿ ಒಂದು ಬಟ್ಲು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ.
ನೀವು ಇದು ಮೆಷರ್ಮೆಂಟ್ ಕಪ್ಪಲ್ಲಿ ಮಾಡ್ತಾಯಿದ್ದೀರಾ ಅಂತ ಅಂದರೆ 1 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ತಗೊಳ್ಳಿ. ಹಾಗೆ ಅರ್ಧ ಚಮಚ ಆಗೋಷ್ಟು ಬೇಕಿಂಗ್ ಪೌಡರ್ನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ನ ಬಳಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಏನು ಬರುತ್ತಲ್ವ ಅದನ್ನು ಬಳಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬೇಕಿಂಗ್ ಸೋಡಾ ಇದೆ ಅಂತ ಅಂದರೆ ನೀವು ಅದನ್ನು ಕೂಡ ಹಾಕ್ಕೊಳ್ಬೋದು. ಬಟ್ ನಾನಿವತ್ತು ಮನೇಲಿರೋವಂಥ ಅಡುಗೆ ಸೋಡಾನೇ ಹಾಕಿದ್ದೀನಿ. ಸೊ ಇದನ್ನೆಲ್ಲ ಹಾಕಿದ್ದಾದಮೇಲೆ ನೀವು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಮೈದಾ ಮತ್ತು ಏನು ತುಪ್ಪ, ಸಕ್ಕರೆ ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕಾಗತ್ತೆ ನಿಮಗೆ. ಆ್ಯಂಡ್ ನನ್ನ ಚಾನಲಲ್ಲಿ ಎಲ್ಲ ರೀತಿ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲೂ ಮಕ್ಕಳಿಗೆ ಇಷ್ಟ ಆಗುವಂತಹ snacks ರೆಸಿಪಿ ಆಗಿರ್ಬೋದು, ಜಿಲೇಬಿಗಳಾಗಿರ್ಬೋದು, ಆ್ಯಂಡ್ ಬೆಳಗ್ಗೆ ಹೊತ್ತು ಬೇಗ ಬ್ರೇಕ್ಫಾಸ್ಟ್ ಆಗೋ ರೀತಿ ಬ್ರೇಕ್ಫಾಸ್ಟ್ ರೆಸಿಪಿಗಳಾಗಿರ್ಬೋದು, ಎಲ್ಲವೂ ಇದೆ. ದಯವಿಟ್ಟು ಚಾನಲ್ಗೆ ಹೋಗಿ ಒಂದು ಸಲ ಚೆಕ್ ಮಾಡಿ. ಆ್ಯಂಡ್ ಯಾರಾದರೂ ಹೊಸಬ್ರು ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ನೀಟಾಗಿ ಆದಷ್ಟು ನಿಮಗೆ ಆ ಬೆಣ್ಣೆ ಏನು ಹಾಕಿರ್ತೀವಿ, ಸಾರಿ ಡಾಲ್ಡಾ ಏನು ಹಾಕಿರ್ತೀವಲ್ವ ಅದರಲ್ಲೇ ಮಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡಿ. ಅಕಸ್ಮಾತ್ ನಿಮಗೇನಾದರೂ ಹಾಕಿರುವಂಥ ಬೆಣ್ಣೆ ಸಾಕಾಗಲಿಲ್ಲ, ಮಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂದಿದ್ದ ಟೈಮಲ್ಲಿ ನೀವು ಬೆಚ್ಚಗಿರೋವಂಥ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಇದಕ್ಕೆ ಬೇಕು, ಇನ್ನೂ ನಮಗೆ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂತ ಅಂದರೆ ನೀವು ಒಂದು 3ರಿಂದ 4 ಚಮಚ ಆಗುವಷ್ಟು ಮಿಲ್ಕ್ ಪೌಡರ್ ಕೂಡ ಬಳಸ್ಕೊಳ್ಬೋದು. ಬಟ್ ನಾನು ಇವತ್ತು ಯಾವುದೂ ಇಲ್ದಿರ ಮನೇಲಿರೋ ಪದಾರ್ಥಗಳಿಂದ ಯಾವ ರೀತಿಯಾಗಿ ಸುಲಭವಾಗಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ನೀವು ಮಿಲ್ಕ್ ಪೌಡರ್ನ ಬಳಸ್ಕೊಳ್ಳಿ, ಇಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ. ಇದು ಕುಕ್ ಆಗಬೇಕಾದ್ರೇ ನಿಮ್ಗೆ ಆ ಫ್ಲೇವರ್ ಬಂದುಬಿಡತ್ತೆ. ಸೊ ನಾನಿವತ್ತು OTGನಲ್ಲಿ ಮಾಡ್ತಾಯಿದ್ದೀನಿ. ನೀವೇನಾದರೂ ಪಾತ್ರೆನಲ್ಲಿ ಮಾಡ್ತೀರಾ ಅಂದರೆ ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ ಪಾತ್ರೆಯಲ್ಲಿ ಯಾವ ಥರ ಮಾಡಬೇಕು ಅಂತ. ಪಾತ್ರೆಯಲ್ಲಿ ಮಾಡೋದಾದರೆ ಯಾವುದಾದ್ರೂ ಒಂದು ಹಳೇದು ಬಾಣಲಿನೋ ಅಥವಾ ಯಾವುದಾದ್ರೂ ಒಂದು ಪಾತ್ರೆನೋ ತೊಗೊಳ್ಳಿ. ಅದರಲ್ಲಿ ಸ್ವಲ್ಪ ನೀವು ಉಪ್ಪು ಅಥವಾ ಮರಳನ್ನು ಹಾಕಿ ಅದಾದಮೇಲೆ ಅದನ್ನು ಒಂದು 10ರಿಂದ 15 ನಿಮಿಷ ನೀವು ಬಿಸಿ ಮಾಡ್ಕೋಬೇಕಾಗತ್ತೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು. ಅದಾದಮೇಲೆ ಅದರೊಳಗಡೆ ಒಂದು ಸ್ಟ್ಯಾಂಡನ್ನ ಇಟ್ಕೊಂಡು ಈ ಬಿಸ್ಕೆಟ್ ಎಲ್ಲ ಏನು ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಒಂದೊಂದೇ ಇಡ್ತಾ ಬನ್ನಿ. ಬಟ್ ಹತ್ರ ಹತ್ರ ಇಡಬೇಡಿ, ಸ್ವಲ್ಪ ದೂರ ದೂರ ಇಡ್ತಾ ಬನ್ನಿ. ಇಟ್ಟಿದ್ದಾದಮೇಲೆ ನೀವು ಅದನ್ನು ಒಂದು 15ರಿಂದ 20 ನಿಮಿಷ ಲೋ ಫ್ಲೇಮಲ್ಲಿ ನೀವು ಬೇಯಿಸ್ಕೊಂಡ್ರೆ ನಿಮಗೆ ಬೆಣ್ಣೆ ಬಿಸ್ಕೆಟ್ ಅನ್ನೋದು ರೆಡಿ ಆಗುತ್ತೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಮಾಡಬೇಕು ಅಂತ, ಇವಾಗ ಕೂಡ ಹೇಳಿದ್ದೀನಿ. ನೋಡಿ, ಇದು ಕನ್ಸಿಸ್ಟೆನ್ಸಿ ಬಂದು ಈ ರೀತಿ ಇರಬೇಕು ನಿಮಗೆ. ಈ ಕಡೆ ತೆಳುವೂ ಇರಬಾರ್ದು, ಆ ಕಡೆ ಗಟ್ಟಿನೂ ಇರಬಾರ್ದು. ಈ ರೀತಿ ಮುರಿದ್ರೆ ಹಿಂಗಾಗಬೇಕು, ಓಕೆನಾ? ಈ ರೀತಿಯಾಗಿ ಕಲಿಸ್ಕೊಳ್ಳಿ ನೀವು. ತುಂಬ ಸಾಫ್ಟಾಗೂ ಇರಬಾರ್ದು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ನಾವು ಈ ಗುಲಾಬ್ ಜಾಮೂನ್ಗೆಲ್ಲ ಕಲಿಸ್ಕೊಳ್ತೀವಿ ಅಲ್ವ, ತುಂಬಾ ಮೆತ್ತ ಮೆತ್ತಗೆ ಆ ರೀತಿಯಾಗಿ ಕಲಿಸ್ಕೊಳ್ಳಿ. ತುಂಬ ಪ್ರೆಷರ್ ಹಾಕಿ ಎಲ್ಲ ಒತ್ತಿ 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 ಕಲ್ಸೋಕ್ಕೆಲ್ಲ ಹೋಗಬೇಡಿ. ನಾವು ಯಾವುದೇ ರೆಸಿಪಿ ಮಾಡಬೇಕಾದ್ರೂ ಈ ಬೇಕಿಂಗ್ ಪೌಡರ್ ಅನ್ನೋದು ಏನಿದೆ ಅಲ್ವಾ, ನಾವು ಅದನ್ನು ಹಾಕಿದಾಗ ತುಂಬಾ ಪ್ರೆಷರ್ ಕೊಟ್ಟು ಅದನ್ನು ಕಲಿಸಿದಾಗ ಅದು ಸರಿಯಾಗಿ ಬರೋದಿಲ್ಲ, ಯಾವುದೇ ರೆಸಿಪಿ ಆಗಿರ್ಬೋದು. ಸೊ ಹಾಗಾಗಿ ಆದಷ್ಟು ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇವಾಗ ಇದನ್ನು ನಿಧಾನಕ್ಕೆ ಉಂಡೆ ಮಾಡ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಅಮ್ಕಕ್ಕೆ ಹೋಗಬೇಡಿ. ನಿಧಾನಕ್ಕೆ ಉಂಡೆ ಮಾಡಿಬಿಟ್ಟು ಸ್ವಲ್ಪ ಫ್ಲ್ಯಾಟ್ ಮಾಡಿ, ಓಕೆನಾ? ಜಾಸ್ತಿ ಫ್ಲ್ಯಾಟ್ ಬೇಡ, ಸುಮ್ಮನೆ ಒಂಚೂರು ಹಿಂಗೆ ಮುಟ್ಟಿದ್ರೆ ಸಾಕು, ಅದು ಫ್ಲ್ಯಾಟ್ ಆಗಿಬಿಡತ್ತೆ. ಈ ರೀತಿ ಎಲ್ಲವನ್ನು ಮಾಡಿಟ್ಕೊಳ್ಳಿ ನೀವು. ಈ ರೀತಿ ಎಲ್ಲವನ್ನು ಮಾಡಿ ಒಂದು ಕಡೆ ಇಟ್ಕೋಬೇಕಾಗತ್ತೆ. ನೀವು ಫ್ಲ್ಯಾಟ್ ಮಾಡುವಾಗ ತುಂಬ ಹುಷಾರಾಗಿ ಮಾಡ್ಕೊಳ್ಳಿ. ಫಸ್ಟು ರೌಂಡ್ ಶೇಪ್ ಮಾಡಿ, ಅದಾದಮೇಲೆ ನೀವು ಈ ರೀತಿಯಾಗಿ ಸುಮ್ಮನೆ ಮೇಲ್ಗಡೆಯಿಂದ ಒಂಚೂರು ಹಿಂಗೆ ಅಮ್ಕಿದ್ರೆ ಸಾಕು, ಅದರಷ್ಟಕ್ಕೆ ಅದೇ ಫ್ಲ್ಯಾಟ್ ಆಗಿಬಿಡುತ್ತೆ. ತುಂಬ ಫ್ಲ್ಯಾಟ್ ಮಾಡಿದ್ರೆ ಏನಾಗೋಗುತ್ತೆ ಅಂತಂದರೆ ನಿಮಗೆ ಬೆಣ್ಣೆ ಬಿಸ್ಕೆಟು ಶೇಪ್ ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ನೋಡಿ ಈ ರೀತಿಯಾಗಿ ನಾನು ಹೇಗೆ ಒತ್ಕೋತಾ ಇದ್ದೀನಲ್ವ ರೌಂಡ್ ಶೇಪ್ಗೆ, ಆ ರೀತಿ ಮಾಡಿಬಿಟ್ಟು ನೀವು ಮೇಲ್ಗಡೆಯಿಂದ ಒಂಚೂರು ಪ್ರೆಸ್ ಮಾಡಿದ್ರೆ ನಿಮಗೆ ರೆಡಿಯಾಗೋಗುತ್ತೆ ಶೇಪು. ಇವಾಗ ಇದನ್ನು ನಾನು ಎಲ್ಲವನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ. ನೀವು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಇದೇನು ತೊಂದರೆ ಏನಿಲ್ಲ. ಇವಾಗ ನೋಡಿ ನಾನು ಪ್ರತಿಯೊಂದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇವತ್ತು OTGನಲ್ಲಿ ಮಾಡ್ತಾ ಇರೋದ್ರಿಂದ OTG ಪ್ಲೇಟಲ್ಲೇ ಇಟ್ಕೊಂಡಿದ್ದೀನಿ. ನೀವು ಪಾತ್ರೆಯಲ್ಲಿ ಮಾಡೋದಾದರೆ ಯಾವುದಾದ್ರೂ ಪ್ಲೇಟಲ್ಲಿ ಇಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಆದರೆ ಏನು ಅಂತಂದರೆ ಮಾಡಬೇಕಾದ್ರೆ ನೋಡಿ ಈ ರೀತಿ ದೂರ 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 ಇಟ್ಕೋಬೇಕಾಗತ್ತೆ ನೀವು. ಇದು ಸ್ವಲ್ಪ ಉಬ್ಬುತ್ತೆ, ಸೊ ಹಾಗಾಗಿ ಹತ್ರ ಹತ್ರ ಇಟ್ಕೊಂಡ್ರೆ ನಿಮಗೆ ಅದು ಅಷ್ಟು ನೀಟಾಗಿ ಒಂದಕ್ಕೊಂದು ಅಂಟ್ಕೊಂಬಿಡತ್ತೆ, ಚೆನ್ನಾಗಾಗಲ್ಲ. ಹಾಗಾಗಿ ಇವತ್ತು ನಾನು ಇದನ್ನು OTGನಲ್ಲಿ ಮಾಡ್ತಾ ಇರೋದ್ರಿಂದ 180 ಡಿಗ್ರಿನಲ್ಲಿ 20 ಮಿನಿಟ್ಸ್ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ನನಗೇನು 20 ಮಿನಿಟ್ಸ್ ಏನು ಬೇಕಾಗಿರಲಿಲ್ಲ, ಅರ್ಧ ಗಂಟೆಗೆ ಇಟ್ಟಿದ್ದೆ ನಾನು. ಬಟ್ ನನಗಿದು 15 ಮಿನಿಟ್ಸ್ಗೆ ರೆಡಿ ಆಗೋಯಿತು. ನೋಡಿ ಈ ರೀತಿಯಾಗಿ ಆಗಿದೆ ಬಿಸ್ಕೆಟು, ತುಂಬ ಚೆನ್ನಾಗಾಗಿತ್ತು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಬಿಸ್ಕೆಟ್ಗಳಂತೂ ತುಂಬಾ ಚೆನ್ನಾಗಿರತ್ತೆ, ಹೆಲ್ದಿಯಾಗಿ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ವಿಡಿಯೋ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ.